ನಮಸ್ತೆ, ನಾನು ನಿಮ್ಮ ಗುರುಜಿ ಮಹೇಶ್ ಭಟ್. ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆ ಅನುಭವಿಸ್ತಾ ಇರ್ತೀರ. ಆ ಸಮಸ್ಯೆಗೆ ಮುಖ್ಯವಾಗಿ ಪರಿಹಾರ ಅನ್ನೋದು ಬೇಕಾಗುತ್ತೆ. ಆ ಪರಿಹಾರ ನನ್ನಲ್ಲಿದೆ. ನೀವು ನಮ್ಮನ್ನು ನೇರವಾಗಿ ಅಥವಾ ಫೋನಿನ ಮೂಲಕ ಸಂಪರ್ಕಿಸಿ ನಿಮ್ಮ ಸಮಸ್ಯೆಗೆ 100ಕ್ಕೆ 100ರಷ್ಟು ಸಮಸ್ಯೆಗೆ ಪರಿಹಾರ ಕೊಡುತ್ತೇನೆ.
ನಮ್ಮ ಹೆಸರು ಶಾರದಾ ಅಂತ. ನಮಗೆ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು. ಇಲ್ಲಿ ಬಂದಮೇಲೆ ಸ್ವಲ್ಪ ಎಲ್ಲ ಕ್ಲಿಯರ್ ಆಯಿತು. ನಮಗೂ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು. ಅದರಿಂದ ಈಗ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ. ಮತ್ತು ಒಂದು ಮನೆ ಕಟ್ಟಿದ್ವಿ. ಮನೇಲಿ ಯಾರು ಇವರು ಬಾಡಿಗೆಗೆ ಬಂದ್ರೂ ಯಾರೂ ಜಾಸ್ತಿ ಇರ್ತಾ ಇರಲಿಲ್ಲ. 3 ತಿಂಗಳಿಗೆ 6 ತಿಂಗಳಿಗೆ ಖಾಲಿ ಮಾಡ್ಕೊಂಡು ಹೋಗ್ಬಿಡೋರು. ಈಗ ಅದೆಲ್ಲ ಪ್ರಾಬ್ಲಮ್ ಏನಿಲ್ಲ. ಗುರೂಜಿ ಹತ್ರ ಬಂದಮೇಲೆ ಚಕ್ರ ಒಂದು ಮಾಡಿಕೊಟ್ರು. ಅದನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಒಳ್ಳೇದಾಗುತ್ತೆ ಅಂತ ಹೇಳಿದರು. ಬಂದು ಅದೇ ಥರನೇ ನಾವು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇವಾಗ ಒಂದು 3 ತಿಂಗಳಿಂದ ನಮಗೆ ಯಾವುದು ಪ್ರಾಬ್ಲಮ್ ಇಲ್ಲದೆ ಚೆನ್ನಾಗಿದ್ದೀವಿ ಈಗ.
ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಗೆ ಕ್ಷಣದಲ್ಲಿ ಪರಿಹಾರ ಕೊಡುತ್ತಾರೆ ಗುರುಜಿ ಮಹೇಶ್ ಭಟ್. ನಂಬರ್ 15, 1ನೇ ಮುಖ್ಯ ರಸ್ತೆ, 1ನೇ ಅಡ್ಡ ರಸ್ತೆ, ಅಯ್ಯಣ್ಣ ಶೆಟ್ಟಿ ಲೇಔಟ್, ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನ್ ಹಿಂಭಾಗ, ಮೈಸೂರು ರಸ್ತೆ, ಬ್ಯಾಟರಾಯನಪುರ, ಬೆಂಗಳೂರು. ದೂರವಾಣಿ ಸಂಖ್ಯೆ 9686999517.